ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಇದು ಬಂದ್ಬಿಟ್ಟು ಅರ್ಜುನ್ಗಿ ಪೂಜಾರಿ ಸ್ವಾಮ್ಯಾರ ನೋಡ್ರಿ ಎಲ್ಲ. ಇವರು ಬಸವಗುರುಗಳು ಅವ್ರದೇ ಊರಿನಲ್ಲಿ ಪೂಜೆ ಮಾಡಾಕತ್ತಾರ.
ಅರ್ಜುನಗಿ ಊರಾಗ 18 ವರ್ಷದ ಪೂಜೆಯ ಮಾಡ್ಯಾರ.
ಇವರು ಒಬ್ಬರು ಪವಾಡ ಪುರುಷರ ಗತಿನ ಅದಾರ ನೋಡ್ರಿ.
ಅಗ್ನಿ ಪೂಜೆ ಮಾಡುವಾಗ ಜನರಿಗೆ ಜ್ಯೋತಿಯ ತೋರ್ಸ್ಯಾರ.
ಅಗ್ನಿಯನ್ನು ಎಷ್ಟು ಶಾಂತ ಮಾಡ್ತಾರಪ್ಪ ಅಂದ್ರೆ, ಅಗ್ನಿ ಒಳಗೆ ಯಾರಾದರೂ ಆದರೂ ಒಂದು ಹೂವಿನ ಮೇಲೆ ಕಾಲು ಇಟ್ಟಂಗೆ ಆಗಿರಬೇಕು, ಆ ಥರ ಶಾಂತ ಮಾಡ್ತಾರೆ. ಬರ್ರಿ, ಇವ್ರ ಅಗ್ನಿ ಪೂಜೆನ ನೋಡೋಣ ಹೆಂಗೆ ಮಾಡ್ತಾರೆ ಅಂತೇಳಿ ಬರ್ರಿ ತೋರಿಸ್ತೀನಿ.
ಅರ್ಜುನಗಿ ಊರಾಗ 18 ವರ್ಷದ ಪೂಜೆಯ ಮಾಡ್ಯಾರ. ಅಗ್ನಿ ಪೂಜೆ ಮಾಡುವಾಗ ಜನರಿಗೆ ಜ್ಯೋತಿ ತೋರಿಸಾರ. ಬಸಸ್ವಾಮಿ ಆಗ ಗೆಳೆಯೇ ನೋಡಿ ಕುಂತ ಅಳತಾರ. ಬಸಸ್ವಾಮಿಯ ಗಳಿಗೆ ನಡೆಸಾರ. ಕರುಣೆಯಿಲ್ಲದ ಕಟುಕ ದೇವರು ತೋರ್ಲಿಲ್ಲ ಕಣಿಕರ, ದೇವರು ತೋರ್ಲಿಲ್ಲ ಕಣಿಕರ. ಚಂದ್ರ ಗುರು ಸ್ವಾಮಿ ಅಗಲಿ ಹೋದರು ನಮ್ಮ ಬಿಟ್ಟು ದೂರ. ಮಣಿಕಂಠ ಸೇವೆ ಮಾಡುವ ಕಂದನ ಆಸೆ ಕಡಿತು ಪೂರ. ದೇವರು ನಿನಗಿಲ್ಲ ಕಣಿಕರ, ದೇವರು ನಿನಗಿಲ್ಲ ಕಣಿಕರ.
ನೋಡಿ ಈ ಪವಾಡ ಪುರುಷರ ಒಂದು ಭಕ್ತಿಯ ಅವತಾರ ನೋಡಿ, ಯಾವ ಥರ ಪೂಜೆ ಮಾಡ್ತಾರೆ ಅಂತ. ಎಲ್ಲ ವಾಯು, ಗಾಳಿ, ಬೆಂಕಿ ಎಲ್ಲರನ್ನು ಶಾಂತ ಮಾಡುವ ಪೂಜೆ ಇದು.
ಅರ್ಜುನಿಗೆ ಮಹಾಪೂಜೆಯಲ್ಲಿ ಬಸವ ಗುರುಸ್ವಾಮಿ ಅವರ ಪೂಜಾ ಕಾರ್ಯಕ್ರಮ ನೋಡಿ.
ಈ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರುವ ಎಲ್ಲರಿಗೂ ಕೂಡ ಇವರೇ ಗುರುಗಳಿವಾಗ.
ಅಗ್ನಿ ಎಷ್ಟು ಶಾಂತ ಮಾಡ್ತಾವ್ರೆ ಅಂದ್ರೆ, ಅಗ್ನಿಯಲ್ಲಿ ಆದ್ರೆ ಹೂವಿನ ಮೇಲೆ ಕಾಲಿಟ್ಟಂತೆ ಆಗತ್ತೆ.
ಇವರು ಬಂದ್ಬಿಟ್ಟು ಚಂದ್ರು ಗುರುಸ್ವಾಮಿಯವರ ಶಿಷ್ಯರು. ಇವರ ಸನ್ನಿಧಾನ ಬಂದ್ಬಿಟ್ಟು ಅರ್ಜುನ್ಗಿಯಲ್ಲಿ.
ಅರ್ಜುನಗಿ ಊರಾಗ 18 ವರ್ಷದ ಪೂಜೆಯ ಮಾಡ್ಯಾರ.
ಇವರಿವಾಗ ಪವಾಡ ಪುರುಷರೇ ಆಗಿದ್ದಾರೆ ನೋಡಿ.
ಅಗ್ನಿ ಪೂಜೆ ಮಾಡುವಾಗ ಜನರಿಗೆ ಜ್ಯೋತಿಯ ತೋರಿಸಾರ.
ಇವರ ಅಗ್ನಿ ಪೂಜೆ ಒಂದೂರಲ್ಲ, ಎಲ್ಲ ಊರಲ್ಲಿ ಜರುಗುತ್ತದೆ ನೋಡಿ. ಈ ಅಗ್ನಿ ಪೂಜೆಯಲ್ಲಿ ಹೆಂಗಿದೆ ಅಂತ.
ಅರ್ಜುನಗಿ ಊರಾಗ 18 ವರ್ಷದ ಪೂಜೆಯ ಮಾಡ್ಯಾರ. ಅಗ್ನಿ ಪೂಜೆ ಮಾಡುವಾಗ ಜನರಿಗೆ ಜ್ಯೋತಿಯ ತೋರಿಸಾರ. ಬಸಗುರು ಸ್ವಾಮಿ ಆಗಳಿಗೆ ನೋಡಿ ಗಳಗಳ ಅಳತಾರ. ಬಸಸ್ವಾಮಿಗಳು ಗಳಿಗೆ ನೋಡಿ ಗಳಗಳ ಅಳತಾರ. ಎಷ್ಟೇ ಕಷ್ಟಪಟ್ಟರು ಜನರು ನಿನಗ ಉಳಿಲಿಲ್ಲ, ಗೆಳೆಯರು ನಿನ್ನ ಉಳಿಸಲಿಲ್ಲ. ಚಂದ್ರ ಗುರು ಸ್ವಾಮಿ ಅಗಲಿ ಹೋದರು ನಮ್ಮ ಬಿಟ್ಟು ದೂರ. ಮಣಿಕಂಠ ಸೇವೆ ಮಾಡುವ ಕಂದನ ಆಸೆ ಕಡಿತು ಪೂರ. ದೇವರು ನಿನಗಿಲ್ಲ ಕನಿಕರ, ಭಕ್ತರು ಹುಷಾರ ಕಣ್ಣೀರ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣ, ಸ್ವಾಮಿ.
ಮರಿಯಪ್ಪ ಸ್ವಾಮಿಯವರು ಕೌಟಿಯವರು ಈ ನನ್ನ ಹಾಡಿಗೆ 50 ರೂಪಾಯಿ ಕಲಾಕಾರ ಕೊಡಿದರೆ ಅವರಿಗೆ ಕೋಟಿ ಕೋಟಿ ನಮಸ್ಕಾರ ಗೊತ್ತಾ. ಸ್ವಾಮಿ ಶರಣು. ರಾಹುಲ್ ಗಂಗಾರಾಮ್ ಭಜಂತ್ರವರು ಈ ನನ್ನ ಹಾಡಿಗೆ 50 ರೂಪಾಯಿ ಕಲಾಕಾರ ಕೊಡಿದರೆ ಅದು 50 ರೂಪಾಯಿ ಅಲ್ಲ, 50,000 ಅಂತ ತಿಳ್ಕೊಂಡು ಸ್ವೀಕಾರ ಮಾಡ್ತಾರೆ. Thank you. ಓಂ ಶ್ರೀ ಸ್ವಾಮಿ ಶರಣಾರ್ಥಿ.
ಓಂ ಶ್ರೀ ಸ್ವಾಮಿ ಓಂ ಗುರುನಾಥ ಶರಣಮಯ್ಯಪ್ಪ.
ಶಬರಿಗಿರಿ ಒಳಗ ಹತ್ತಿದಂಗ ಜ್ಯೋತಿ, ಶಬರಿಗಿರಿ ಒಳಗ ಹತ್ತಿದಂಗ ಜ್ಯೋತಿ, ಭಕ್ತರ ಮನಸ್ಸಿನೊಳಗ ಓಂ ಶರಣಂ ಸ್ವಾಮಿ ಅಯ್ಯಪ್ಪ ಎಂದು ಕೂಗತೈತಿ. ಸ್ವರ್ಗಲೋಕದಿಂದ ಗರುಡ ಹಾರಿ ಬರತೈತಿ. ಶಬರಿಮಲೆಯನ್ನೇ ಸುತ್ತಿ ಸುತ್ತಿ ಸಾರತೈತಿಯ ಶಿವನೇ ನಿನ್ನ ಕೀರ್ತಿ, ಸಾರತೈತಿಯ ಶಿವನೇ ನಿನ್ನ ಕೀರ್ತಿ.
ಪರಶಿವನ ಪ್ರತಿರೂಪ ಶಬರಿ ಒಳಗ ಹತ್ತಿ ದೀಪ, ಶಂಕರ ಮನದಾಗ ಶಬರಿ ಒಳಗ ಗರುಡನ ರೂಪ, ದುಷ್ಟ ಮಹಿಷಿಯ ಚುಟ್ಟವ ಹಿಡಿದು ಅಡಗಿಸಿದ ದರ್ಪ, ಧರೆಗೆ ಇಳಿದು ಬಾರೋ ಸ್ವಾಮಿ ಶರಣಮ್ಮಯ್ಯಪ್ಪ, ಧರೆಗೆ ಇಳಿದು ಬಾರೋ ಸ್ವಾಮಿ ಶರಣಮ್ಮಯ್ಯಪ್ಪ.
ಪರಶಿವನ ಪ್ರತಿರೂಪ ಶಬರಿಯೊಳಗ ಹತ್ತಿ ದೀಪ, ಸಂಕ್ರಮದಾಗ ಶಬರಿಯ ಒಳಗ ಗರುಡನ ರೂಪ, ದುಷ್ಟ ಮಹಿಷಿಯ ತುಪ್ಪನ್ನು ಹಿಡಿದು ಅಡಗಿಸಿದ ದರ್ಪ.
ಧರೆಗೆ ಇಳಿದು ಬಾರೋ ಸ್ವಾಮಿ ಶರಣಮ್ಮಯ್ಯಪ್ಪ, ಧರೆಗೆ ಇಳಿದು ಬಾರೋ ಸ್ವಾಮಿ ಶರಣಮ್ಮಯ್ಯಪ್ಪ.
ಮಾಡಲಿಲ್ಲ ಕೋಪ, ಕೊಡಲಿಲ್ಲ ಶಾಪ, ಮನಿ ಬಿಟ್ಟವರ್ಗ ಬಂದಪ್ಪ. ಇಂದ್ರಲೋಕದೊಳಗ ಇಂದ್ರನ ಕಟ್ಟಿ ಮೈಸಿ ತೋರುತ್ತಿತ್ತು ಅತಿ ದರ್ಪ. ಮಾಡಲಿಲ್ಲ ಕೋಪ, ಕೊಡಲಿಲ್ಲ ಶಾಪ, ಮನಿಯಿಂದ ಹೊರಗ ಬಂದಪ್ಪ. ಇಂದ್ರಲೋಕದೊಳಗ ಇಂದ್ರನ ಕಟ್ಟಿ ಮೈಸಿ ತೋರಿಸಲು ಅತಿ ದರ್ಪ. ಹುಲ್ಲು ದಾನ ಬತ್ತೈಕಿ ಹಗಲ್ದಾಗ ಹೊತ್ತಪ್ಪ. ದುಷ್ಟ ರಾಕ್ಷಸರೆದುರಿಗೆ ಹೋಗಿ ಚಂಡ ಹೊಡೆದಪ್ಪ. ಧರೆಗೆ ಇಳಿದು ಬಾರು ಸ್ವಾಮಿ ಶರಣಮಯ್ಯಪ್ಪ. ಧರೆಗೆ ಇಳಿದು ಬಾರು ಸ್ವಾಮಿ ಶರಣಮಯ್ಯಪ್ಪ. ಪರಶಿವನ ಪ್ರತಿರೂಪ ಶಬರಿಯೊಳಗ ದೀಪ. ಸ್ವರ್ಗಲೋಕದೊಳಗ ಗರುಡನ ರೂಪ ಕೆಳಗ ಇಳಿದು ಬಂದಪ್ಪ. ಗರುಡರ ಒಳಗ ಶಬರಿ ಒಳಗ ಹತ್ತಿತಲ್ಲು ಶಿವನ ದೀಪ. ಸ್ವರ್ಗಲೋಕದೊಳಗ ಗರುಡನ ರೂಪ ಕೆಳಗ ಇಳಿದು ಬಂದಪ್ಪ. ಗರುಡರೊಳಗ ಶಬರಿಯ ಒಳಗ ಹತ್ತಿತಲ್ಲು ಶಿವನ ದೀಪ. ಈ ಸಂಭ್ರಮದಾಗ ಹತ್ತತೈತಿ ನಿನ್ನ ದೀಪ. ಸ್ವರ್ಗಲೋಕದಿಂದ ಗರುಡ ಸಾರ್ತೈತಿ ನಿನ್ನ ರೂಪ. ಧರೆಗೆ ಇಳಿದು ಬಾರು ಸ್ವಾಮಿ ಶರಣಮಯ್ಯಪ್ಪ. ಧರೆಗೆ ಇಳಿದು ಬಾರು ಶಿವನ ಪ್ರತಿರೂಪ ಶಬರಿಯೊಳಗ ದೀಪ.
ಓಂ ಸ್ವಾಮಿಯೇ, ಶರಣಮಯ್ಯಪ್ಪ. ಅರಿತು ಅರಿಯದೆ, ಅರಿತು ಅರಿಯದೆ, ತಿಳಿದು ತಿಳಿಯದೆ, ತಿಳಿದು ತಿಳಿಯದೆ, ನಾವು ಮಾಡಿದ ಸಕಲ ಅಪರಾಧಗಳನ್ನ ಸಕಲ ಅಪರಾಧಗಳನ್ನು.